Mahatma Gandhi! Sonia Gandhi! Mallikarjun Kharge! Mallikarjun Kharge!
ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಸರ್ಕಾರ ಮಹಾತ್ಮ ಗಾಂಧಿ ಅಪಮಾನ ಮಾಡಿ ಮನರೇಗಾ ಕಾರ್ಯಕ್ರಮ ಮನಮೋಹನ್ ಸಿಂಗ್ ನಾಯಕತ್ವದಲ್ಲಿ ರೈತರಿಗೆ ಉಪಯೋಗ ಆಗುವಂತ ಕಾರ್ಯಕ್ರಮ. ದಯವಿಟ್ಟು ಅದು ರೈತರಿಗೆ ಮತ್ತು ಬಡ ಜನತೆಗೆ ಆ ಅನುಕೂಲವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇವತ್ತಿನ ಅವರು ಬಾಪೂಜಿ ಅಂತ ಹೇಳ್ತಾರೆ, ರಾಮ್ಜಿ, ಅದೇನ್ ರಾಮ್ಜಿ ಗೊತ್ತಿಲ್ಲ, ರಾಮದಾಸ್ ರಾಮದಾಸ್ ಅಂತಾರೆ. ಹಾಗೆ ಅವರು ಬಿಜೆಪಿ ಎಲ್ಲಾ ಕಾರ್ಯಕ್ರಮ ಒಂದೇ ಅಲ್ಲ, ಮೇಕ್ ಇಂಡಿಯಾ ಮಾಡಿದ್ರು, ಅದು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ರು. ಆಮೇಲೆ ಡಿಜಿಟಲ್ ಇಂಡಿಯಾ ಅಂತ ಮಾಡಿದ್ರು, ಅದು ಕಾಂಗ್ರೆಸ್ ಕಾರ್ಯಕ್ರಮ. ಇವರು ನಮ್ಮ ಆಧಾರ್ ಕಾರ್ಡ್ ಸಣ್ಣ ನಿಂತದೆ ಅವರು ಆ ಆಧಾರ್ ಕಾರ್ಡ್ ಮಾಡಿದ್ರಿ, ಅವರು ವಾಪಸ್ ಮಾಡಿದ್ರು. ಅದನ್ನು ನಮ್ಮ ಕೇಂದ್ರ ಸರ್ಕಾರದ ಸೋನಿಯಾ ಗಾಂಧಿ ಅವರ ನಾಯಕತ್ವ. ಈ ರೀತಿ ಇರ್ತಕ್ಕಂಥ ಕಾಂಗ್ರೆಸ್ ಹೆಸರನ್ನ ಅಳಸಾಕ್ಬೇಕು. ಮಹಾತ್ಮ ಗಾಂಧಿ ಅಂದ್ರೆ ಮೊದಲೇ ಆಗಲ್ಲ ಅವರು, ಯಾಕಂದ್ರೆ ಅವರು ಗೋಡ್ಸೆ ಇದಕ್ಕೆ ಸೇರಿದವರು. ಮಹಾತ್ಮ ಗಾಂಧಿ ಸುತ್ತಂತ ಗೋಡ್ಸೆ ಏನಿದೆ ಅವರ ಒಂದು ಅನುಯಾಯಿಗಳವರು. ಅದರಿಂದ ಅವರು ಏನ್ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ಒಂದು ರೀತಿಯ ದೇವರ ಹೆಸರು ಅಂತಾರೆ, ದೇವರ ಹೆಸರಲ್ಲ, ಮನುಷ್ಯ ಹೆಸರಲ್ಲ. ಆ ತರ ಒಂದು ಕಾರ್ಯಕ್ರಮವನ್ನು ಚೇಂಜ್ ಮಾಡಿ ಇವತ್ತಿನ ಬಡ ಜನಕ್ಕೆ ಸೇರ್ತಕ್ಕಂಥ ಸುಮ್ಮನೆ ಹೇಳ್ತಾರೆ, 15,000 ಕೊಡ್ತೀವಿ, 15 ಲಕ್ಷ ಕೊಡ್ತೀವಿ ಅಂದ್ರೆ 1 ರೂಪಾಯಿ ಇಲ್ಲ. ಇವತ್ತು 2-3 ವರ್ಷ ರನ್ನಿಂಗ್ ಆಗ್ತಾ ಇದೆ. ಈಗ 2 ವರ್ಷ ರನ್ನಿಂಗ್ ಆಗುತ್ತೆ. 1 ರೂಪಾಯಿ ನಯಾ ಪೈಸಾನು ಯಾರು ಕೊಟ್ಟಿಲ್ಲ. ಬಟ್ ಆದ್ರೂ ಹೇಳ್ತಾ ಇದ್ದಾರೆ ಜನ ಮುಳಾಗ್ತಾರೆ. ಏನು ವೋಟ್ ಚೋರಿ ಮಾಡಿದ್ವಿ, ವೋಟ್ ಚೋರಿನಲ್ಲಿ ಮಹಿಳೆಯರು ಬಂಡವಾಳ ಮಾಡಿದ್ವಿ. ಇವತ್ತು ದಿನ ಇವತ್ತು ನಾವು ವೋಟ್ ಅದು ಎಲೆಕ್ಷನ್ ಆಗ್ತಾ ಇದೆ, ಅದು ಬ್ಯಾಲೆಟ್ ಪೇಪರ್ ನಮ್ಮ ಶಾಸಕರು ಮತ್ತೆ ಸಾರಿಗೆ ಮಂತ್ರಿ ರಾಮಮೂರ್ತಿ ಸಾಹೇಬರು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬ್ಯಾಲೆಟ್ ಪೇಪರ್ ಅಲ್ಲೇ ಮಾಡ್ತೀವಿ ಅಂತ. ಈ ಬ್ಯಾಲೆಟ್ ಪೇಪರ್ ಅಲ್ಲಿ ಬಂದಾಗ ಅವ್ರು ಗೆದ್ದು ಅವರು ನಾವು ಎಲೆಕ್ಷನ್ ನಾವು ಮುಸ್ಲಿಮ್ಸ್ ಇರ್ತಕ್ಕಂಥ ಏರಿಯಾ, ಬಿಸಿಲಿ ಇರ್ತಕ್ಕಂಥ ಏರಿಯಾದಲ್ಲಿ ಬಿಜೆಪಿ ಬರ್ತದೆ, ಅವ್ರ ನಾವು ಓಟ್ ಹಾಕಿಲ್ಲ. ಅಲ್ಲಿ ಬಿಜೆಪಿ ಬರುತ್ತೆ ಅಂದ್ರೆ ಯಾವ ರೀತಿ ಇದು ಮಾಡ್ತಾರೆ ಸಂಶಯ ಎಲ್ಲ ಅಂತ. ಮಾನ್ಯ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಒಂದು ಬೃಹತ್ ಪ್ರತಿಭಟನೆ ಮೊನ್ನೆ ಕೂಡ ಡೆಲ್ಲಿನಲ್ಲಿ ಪ್ರತಿಭಟನೆ ಪಾಲ್ಗೊಂಡಿದ್ವಿ. ಅಲ್ಲಿನೂ ಇದ್ರ ಬಗ್ಗೆ ಓಟ್ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕ ಬೆಂಗಳೂರಲ್ಲಿ ಮಾಡಿದ್ರು. ಈಗ ಏನ್ ಮಾಡಿದ್ರು ಸಹ ಅವರು ಅಧಿಕಾರದಲ್ಲಿದ್ದಾರೆ. ಅವ್ರ ಅಧಿಕಾರದಲ್ಲಿ ಏನ್ ಮಾಡಿದ್ರು ಭಯ ಬಿಟ್ಟು ಅವ್ರು ಬಹಳ ಮಾಡ್ತಾರೆ. ಅದರಿಂದ ಇವತ್ತು ದಿನ ಈ ಮನರೇಗಾ ಕಾರ್ಯಕ್ರಮವನ್ನ ಹೆಸರನ್ನ ಬದಲಾಯಿಸಿದ್ದಾರೆ. ಅದನ್ನ ತೆಗೆದಾಕಿ ಮತ್ತೆ ಮಹಾತ್ಮ ಗಾಂಧಿ ಹೆಸರನ್ನ ಇಡ್ಬೇಕು ಅಂತ ಏನೋ ಒತ್ತಾಯ ಮಾಡೋದಕ್ಕೆ ಎಲ್ಲ ಮುಖ್ಯಮಂತ್ರಿಗಳು ಮತ್ತೆ ಬೆಂಗಳೂರಿನ ಎಲ್ಲ ಕಾಂಗ್ರೆಸ್. Thank you.